ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಈ ಒಂದು ಆಷಾಢ ಶುಕ್ರವಾರದ ಲಕ್ಷ್ಮೀ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಆಷಾಢ ಶುಕ್ರವಾರದ ರಾತ್ರಿ ಒಂದು ಚಿಕ್ಕ ಕೆಲಸವನ್ನ ಯಾರಿಗೂ ಹೇಳದಂತೆ ಗುಪ್ತ ರೀತಿಯಲ್ಲಿ ರಹಸ್ಯವಾಗಿ ಮಾಡಿ ನೋಡಿ. ತುಂಬಾ ಅಂದ್ರೆ ತುಂಬಾ ಜೀವನದಲ್ಲಿ ಪರಿವರ್ತನೆ ಬರುತ್ತೆ, ಬದಲಾವಣೆ ಬರುತ್ತೆ, ಸಾಕಷ್ಟು ಹಣ ಹರಿದು ಬರುತ್ತೆ, ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನೂ ಸಾಕಷ್ಟು ಕೆಲಸಗಳಾಗುತ್ತೆ. ಆ ಒಂದು ರಹಸ್ಯವನ್ನ ನಿಮ್ಮ ಮುಂದೆ ಇವತ್ತು ಬಿಚ್ಚಿಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಇನ್ನೂ ಒಂದು ವಿಶೇಷ ಸೌಲಭ್ಯ ನಿಮಗೋಸ್ಕರ ಬಂದಿದೆ. ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ವಿಶೇಷ ವಿಡಿಯೋ, live, ನೇರ ಪ್ರಸಾರ, ಪಾಡ್ಕಾಸ್ಟ್ ಮತ್ತು ಅತಿ ಉತ್ತಮವಾದಂತಹ ವಿಡಿಯೋಗಳು ನಿಮಗೋಸ್ಕರ ಕಾದಿರುತ್ತೆ. ಇನ್ಫಾರ್ಮೇಟಿವ್, ಇಂಟ್ರೆಸ್ಟಿಂಗ್, ಅದ್ಭುತ ವಿಡಿಯೋಗಳು. ಮೆಂಬರ್ ಆದ್ರೆ ಆ ವಿಡಿಯೋಗಳನ್ನ ನೋಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಮತ್ತು ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಗಿಫ್ಟ್ ಆಗಿ ಕೂಡ ನೀವು ಕೊಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಿಗೆ ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಒಬ್ಬ ವೀಕ್ಷಕರಿಗೆ ಉಡುಗೊರೆಯಾಗಿ ಹೋಗುತ್ತೆ. ಅದೇ ರೀತಿ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಹೇಗೂ ನಾವು ಆಷಾಢ ಮಾಸ ಲಕ್ಷ್ಮಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಾನೊಂದು ವಸ್ತುವನ್ನ ಸಜೆಸ್ಟ್ ಮಾಡ್ತೀನಿ ವೀಕ್ಷಕರೇ ನಿಮಗೆ. ಈ ವಸ್ತುವನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಮನೆಯಲ್ಲಿ ಸದಾ ಹಣ ತುಂಬಿ ತುಳುಕ್ತಾ ಇರುತ್ತೆ. ಮನೆಯ ಸದಸ್ಯರಿಗೆ ಕೈತುಂಬ ಕೆಲಸದ ನೌಕರಿ, ವ್ಯಾಪಾರ, ವ್ಯವಹಾರ ಕೈತುಂಬ ಕೆಲಸ ಇರುತ್ತೆ. ಯಾವಾಗ್ಲೂ ಕೂಡ ನಾವು ಜೀವನದಲ್ಲಿ ಹಿಂದೆ ಉಳಿಯೋದಿಲ್ಲ. ಸಾಲ ಅನ್ನೋದು ನಿಮ್ಮ ಜೀವನದ ಡಿಕ್ಷನರಿಯಿಂದನೇ ಕಿತ್ತು ಹಾಕುತ್ತೆ. ಸಾಲ ಇರೋದಿಲ್ಲ, ಸೋಲಿರೋದಿಲ್ಲ. ಇಂಥ ಅದ್ಭುತ ವಸ್ತು ಯಾವುದು ಅಂತಂದ್ರೆ live ಅಲ್ಲಿ ಡೆಮೋ ತೋರಿಸ್ತೀನಿ, ಲಕ್ಷ್ಮೀ ಶ್ರೀಚಕ್ರ. ವೀಕ್ಷಕರೇ, ದೇವರಿಂದ, ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ದೇವರಿಂದ ನಿರ್ಮಾಣವಾದಂಥ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂಥ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಕಾಲ ಕಾಲಕ್ಕೂ ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಶತ್ರುಕಾಟ ಇರೋದಿಲ್ಲ, ಕೆಟ್ಟ ದೃಷ್ಟಿ ಇರೋದಿಲ್ಲ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮೂವತ್ತು ದಿವಸ ನಾವು ಹೋಮದಲ್ಲಿಟ್ಟು ಸಿದ್ಧಿ ಪೂಜೆ ಮಾಡಿ ನಿಮ್ಮ ಮನೆ ಕಳಿಸ್ತೀವಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅತಿ ಅಪರೂಪದ ಹಾಗೂ ಅಧಿಕೃತವಾದಂತ ಒಂದು ಶ್ರೀಚಕ್ರ ಯಂತ್ರ ಬೇಕು ಅಂತಂದ್ರೆ ಇಲ್ಲಿ ನಾನು ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ನಂಬರ್ಗೆ ತಾವು ರಿಕ್ವೆಸ್ಟ್ ಅನ್ನ ಮೆಸೇಜ್ ಮುಖಾಂತರ ವಾಟ್ಸಪ್ ಅಲ್ಲಿ ಕಳಿಸಿ ಅದನ್ನ ನಿಮ್ಮ ಮನೆಗೆ ತರಿಸ್ಕೋಬಹುದು. ನೋಡಿ ವೀಕ್ಷಕರೇ, ಈ ಒಂದು ಅಧಿಕೃತ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ನಮಗೂ ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಕೇಳಿ ಅವರು ನಿಮಗೆ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡ್ತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇನ್ನು ಒಂದೇ ಒಂದು ಅನೌನ್ಸ್ಮೆಂಟ್ ಇದೆ, ಸಂಚಿಕೆ ಶುರು ಮಾಡೋಣ. ಅದೇನಪ್ಪಾ ಅಂದ್ರೆ, ಬೆಂಗಳೂರಿನಲ್ಲಿ ನೋಡಿ ತತ್ಕ್ಷಣ ಆಯುರ್ವೇದ ಹಾಸ್ಪಿಟಲ್ ಅಂತ ಇದೆ. ಇದು ಮೈಸೂರು ಸ್ಯಾಂಡಲ್ ಮೆಟ್ರೋ ಸ್ಟೇಷನ್ ಹತ್ರ ಯಶವಂತಪುರದಲ್ಲಿ ಬರುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇದರ ಇಮೇಲ್ I D ಇದೆ, ಫೋನ್ ನಂಬರ್ ಇದೆ, ವೆಬ್ಸೈಟ್ ಇದೆ, ಹಾಗೂ ಒಂದು ಆಯುರ್ವೇದ ಆಸ್ಪತ್ರೆಯ ವಿಳಾಸ ಕೂಡ ಇದೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಈ ಆಸ್ಪತ್ರೆಯ ವಿಶೇಷ ಏನಪ್ಪಾ ಅಂದ್ರೆ, ಡಿಟಾಕ್ಸ್, ದೇಹದಲ್ಲಿರುವಂತಹ ಕಲ್ಮಶಗಳನ್ನ ಹೊರಗಡೆ ಹಾಕಿ ಪ್ರತಿಯೊಂದು ಅಂಗಗಳನ್ನ ಸ್ವಸ್ಥವಾಗಿ ಹಾಗೂ ಜೀವನದ ಹೋರಾಟಕ್ಕೆ ಸಜ್ಜುಗೊಳಿಸ್ತೀವಿ ಅಂತ ಸಂಸ್ಥೆ ಹೇಳುತ್ತೆ. ತತ್ಕ್ಷಣ ಆಯುರ್ವೇದ ಆಸ್ಪತ್ರೆ. ಡಿಟಾಕ್ಸಿಫಿಕೇಶನ್ ಬೇಕೇ ಬೇಕು ನಮಗೆ. ಕಲ್ಮಶಗಳು, ಆಹಾರ ತಿಂತಿರ್ತೀವಿ, ಮತ್ತೊಂದು ಮಗದೊಂದು ಕಲ್ಮಶಗಳು ಹಾಗೆಯೇ ಸ್ಟೋರ್ ಆಗಿರುತ್ತೆ, ಅದನ್ನ ಡೆಟಾಕ್ಸ್ ಮಾಡ್ತಾರೆ. ಒಂದು ಡೆಟಾಕ್ಸ್ ಆಯ್ತು ಅಂದ್ರೆ ಹಲವಾರು ರೋಗಗಳನ್ನ ಅದು ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಡೆಟಾಕ್ಸ್ ಜೊತೆಗೆ ಅಸ್ಥಮಾ, ಕಿಡ್ನಿ ಸ್ಟೋನ್ಸ್, ಡಯಾಬಿಟಿಸ್, ಹೊಟ್ಟೆಯ ರೋಗಗಳು, ಅಬ್ಡೊಮೆನ್ ಪೇನ್, ನೀ ಜಾಯಿಂಟ್, ಮಣ ಮಂಡಿ ಮೊಣಕಾಲು ನೋವು, ಮೈಗ್ರೇನ್, ತಲೆನೋವು, P C O D, P C O S, Parkinson, psoriasis, respiratory, asthma, ರೆಸ್ಪೈ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಹೊಟ್ಟೆ stomach issues, thyroid imbalance, varicose veins, ಸುಮಾರು ಜಾಡ್ಯಗಳಿಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಒಂದು ಸಲ ಈ ಒಂದು ತತ್ಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿ ಹೋಗಿ ಬರೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಹದಿನೆಂಟನೆಯ ತಾರೀಕಿಗೆ ಆಷಾಢ ಶುಕ್ರವಾರ, ನಾಲ್ಕನೇ ಆಷಾಢ ಶುಕ್ರವಾರ ಇದೆ. ಅವತ್ತು ರಾತ್ರಿ ಗುಪ್ತವಾಗಿ ಒಂದು ಚಿಕ್ಕ ಕೆಲಸ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ, ನಿಮಗೆ ಬೇಕಾಗಿರುವಂಥದ್ದು ಒಂದೇ ಒಂದು ಪಲಾವ್ ಎಲೆ. ನೋಡಿ, ಬೇಲೀಫ್ ಅಂತ ಹೇಳ್ತೀವಿ. ಇದಕ್ಕೆ ಎಂತಹ ಅದ್ಭುತ ಶಕ್ತಿ ಇರುತ್ತೆ ವೀಕ್ಷಕರೇ ಅಂದ್ರೆ, ಈ ಬೇಲೀಫ್ ಪಲಾವ್ ಎಲೆಗೆ ಆಷಾಢ ಶುಕ್ರವಾರದ ರಾತ್ರಿ, ಈಗ ಹದಿನೆಂಟನೇ ತಾರೀಕಿಗೆ ನಾಲ್ಕನೇ ಆಷಾಢ ಶುಕ್ರವಾರ ಇದೆ. ಅವತ್ತಿನ ರಾತ್ರಿ ಸರಿಸುಮಾರು ನೀವು ಊಟ ಗೀಟ ಮುಗಿಸಿ ಇನ್ನೇನು ಮಲಗಕ್ಕೆ ಹೋಗ್ತೀರಿ ಅನ್ನೋ ಸಮಯದಲ್ಲಿ ಒಂದೇ ಒಂದು ಪಲಾವ್ ಎಲೆ ತಗೊಳ್ಳಿ. ಅದು ನೀಟಾಗಿರ್ಬೇಕು, ಮುರಿದಿರಬಾರ್ದು, ಹರಿದಿರಬಾರ್ದು, ಕಟ್ಟಾಗಿರ್ಬಾರ್ದು, ಈ ತರ ನೀಟಾಗಿರ್ಬೇಕು. ಇದಕ್ಕೆ ಇನ್ನೂ ಒಂದು ವಸ್ತು ಬೇಕಾಗುತ್ತೆ. ಯಾವುದು? ಕೆಂಪು ಕ ಬಣ್ಣ. ಕೆಂಪು ಬಣ್ಣದ ಒಂದು ಸ್ಕೆಚ್ ಪೆನ್ ಬೇಕಾಗುತ್ತೆ. ಈ ಕೆಂಪು ಬಣ್ಣದ ಸ್ಕೆಚ್ ಪೆನ್ ಅಥವಾ ಕೆಂಪು ಬಣ್ಣದ ಪೆನ್ ಮತ್ತು ಪಲಾವ್ ಎಲೆ, ಈ ಎರಡು ಸಾಕು. ಈ ಉಪಾಯವನ್ನ ಯಾಕಾಗಿ ಮಾಡಬೇಕು ಅಂದರೆ, ನಿಮಗೆ ಸಾಕಷ್ಟು ಕೆಲಸ ಮಾಡ್ತೀರಾ, ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಆದರೆ ದುಡಿದ ಹಣ ಕೈಗೆ ಬರ್ತಾ ಇಲ್ಲ, ನಿಲ್ತಾ ಇಲ್ಲ. ಹಣ ಹಿಂಗ ಬರುತ್ತೆ, ಹಿಂಗ ಹೋಗುತ್ತೆ. ಸಾಕಷ್ಟು ಎಫರ್ಟ್ ಹಾಕ್ತೀರಾ, ಹಗಲು ರಾತ್ರಿ ನಿಷ್ಠೆ, ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ಕೆಲಸ ಮಾಡ್ತೀರಾ. ಅದಕ್ಕೆ ಎಂದೂ ಮೋಸ ಮಾಡೋದಿಲ್ಲ. ನ್ಯಾಯದ ಹಾದಿಯಲ್ಲೇ ನೀವು ನಡೀತೀರಾ, ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಆದ್ರೆ ಪ್ರತಿಫಲ ಇಲ್ವೇ? ಕೆಲಸ ಮಾಡ್ತೀರಾ, ಹಣ ಹಿಂಗ್ ಬರುತ್ತೆ, ಹಿಂಗೇ ಹೋಗ್ಬಿಡುತ್ತೆ. ಏನ್ ಮಾಡ್ಬೇಕು? ಹೀಗಾದ್ರೆ ನೀವು ಸೈಟ್ ಕೊಂಡ್ಕೊಳ್ಳೋದು ಯಾವಾಗ, ಮನೆ ಕೊಂಡ್ಕೊಳ್ಳೋದು ಯಾವಾಗ, ವಾಹನ ಕೊಂಡ್ಕೊಳ್ಳೋದು ಯಾವಾಗ, ಬಂಗಾರವನ್ನ ಖರೀದಿ ಮಾಡೋದು ಯಾವಾಗ, ಮಕ್ಕಳನ್ನ ಒಳ್ಳೆಯ ಸ್ಕೂಲ್ ಕಾಲೇಜಲ್ಲಿ ಎಜುಕೇಶನ್ ಮಾಡಿಸೋದು ಯಾವಾಗ? ಈ ರೀತಿಯ ಸವಾಲುಗಳು ನಿಮ್ಮ ಮುಂದೆ ಬಂದು ನಿಲ್ಲಲಿಕ್ಕೇ ಬೇಕು. ಹಾಗಾದ್ರೆ ಇಂತಹ ಎಲ್ಲ ಸವಾಲುಗಳನ್ನ ಎದುರಿಸೋದಕ್ಕೆ ನಿಮಗೆ ಕಷ್ಟಪಟ್ಟಂತೂ ಕೆಲಸ ಮಾಡ್ತಾನೆ ಇದ್ದೀರಾ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಹಣ ಉಳಿತಾ ಇಲ್ವಲ್ಲ ಕೈಯಲ್ಲಿ, ಏನ್ ಮಾಡ್ಬೇಕು? ಅದಕ್ಕೆ ನಿಮಗೆ ಶ್ರೀರಕ್ಷೆ ರಾಮಬಾಣದಂತೆ ಕೆಲಸ ಮಾಡುವಂಥದ್ದು ಈ ಪಲಾವೆಲೆ. ಆಷಾಢ ಶುಕ್ರವಾರದ ರಾತ್ರಿ ನೀವು ಊಟ ಮಾಡಿ ಇನ್ನೇನು ಮಲ್ಗಕ್ಕೆ ಹೋಗ್ತೀರಿ ಅನ್ನುವಂಥ ಸಂದರ್ಭದಲ್ಲಿ ಮನೆಯ ಯಾವ ಸದಸ್ಯರಾದರೂ ಸರಿ ಒಂದು ಪಲಾವ್ ಎಲೆ ತಗೊಳ್ಳಿ. ಪಲಾವ್ ಎಲೆಯನ್ನ ತೆಗೆದುಕೊಂಡು ಅದರ ಮೇಲೆ ಶ್ರೀಮ್ ಅಂತ ಬರಿಬೇಕು. ಶ್ರೀಂ, ಇದು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ. ಈ ಶ್ರೀಂ ಎನ್ನುವ ಬೀಜ ಮಂತ್ರವನ್ನ ಈ ಪಲಾವ್ ಎಲೆ ಮೇಲೆ ಬರೆದು ಕೈಯಲ್ಲಿ ಹಿಡ್ಕೊಂಡು ಉತ್ತರ ದಿಕ್ಕಿನತ್ತ ಮುಖ ಮಾಡಿ ಕೂತ್ಕೊಂಡು, ದೇವರ ಮನೆ ಮುಂದಾದ್ರೂ ಕೂತ್ಕೊಳ್ಳಿ, ಹಾಲಲ್ಲಾದ್ರೂ ಕೂತ್ಕೊಳ್ಳಿ, ಹೆಂಗಾದ್ರೂ ಸರಿ, ಉತ್ತರ ದಿಕ್ಕಿಗೆ ಕೂತ್ಕೊಂಡು ಮನಸ್ಸಿನಲ್ಲಿ ಅಟ್ಲೀಸ್ಟ್ ಸಮಯ ಇದೆ ಅಂದ್ರೆ ನೂರ ಎಂಟು ಬಾರಿ, ಇಲ್ಲ ಅಂದ್ರೆ ಒಂದು ಹನ್ನೊಂದು ಬಾರಿ ಶ್ರೀಂ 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 ಅಂತ ಬೀಜ ಮಂತ್ರವನ್ನು ಮನಸ್ಸಿನಲ್ಲಿ ಪಠಿಸಿ ಮಾತೆ ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ, ನಾನು ನ್ಯಾಯ, ನಿಷ್ಠೆ, ಶ್ರದ್ಧೆ, ಭಕ್ತಿ, ವಿಶ್ವಾಸಪೂರ್ಣವಾಗಿ ಕೆಲಸ ಮಾಡ್ತಾ ಇದ್ದೀನಿ, ನೌಕರಿ ಮಾಡ್ತಾ ಇದ್ದೀನಿ, ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದೀನಿ, ಆದರೆ ನನಗೆ ಹಣ ಬರುತ್ತೆ, ಆದ್ರೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ. ಈ ಸಮಸ್ಯೆಯನ್ನ ನೀಗಿಸು, ಬಗೆಹರಿಸು. ಸಾಲ ಆಗಿದೆ, ಸಾಲ ತೀರ್ಸೋದಕ್ಕೆ ನನಗೆ ಹಣಕಾಸಿನ ಒಂದು ಒಂದು ಮಾರ್ಗ ತೋರಿಸು. ಈ ರೀತಿಯಾಗಿ ತಾವು ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಈ ಪಲಾವ್ ಎಲೆಯನ್ನ ಏನ್ ಮಾಡಬೇಕು ಅಂದ್ರೆ ಮಡಚಿ, ತದನಂತರ ಪ್ರಾರ್ಥನೆ ಆದ್ಮೇಲೆ ಪಾಸಿಟಿವ್ ಅಫರ್ಮೇಷನ್ ಮಾಡಿಕೊಂಡು ಅಡ್ವಾನ್ಸ್ಡ್ ಅಫರ್ಮೇಷನ್ ಕೂಡ ಮಾಡ್ಕೋಬಹುದು. ಉದಾಹರಣೆಗೆ ನಿಮಗೆ ಸಾಲ ಇದೆ ಅಂದ್ರೆ ನನ್ನ ಸಾಲ ಎಲ್ಲ ತೀರಿದೆ, ನನ್ನ ಕೈಯಲ್ಲಿ ಸಾಕಷ್ಟು ಹಣ ಇದೆ, ಈ ರೀತಿಯಾಗಿ ಕೈಯಲ್ಲಿ ಈಗ ಸಾಕಷ್ಟು ಹಣ ಉಳಿತಾ ಇದೆ, ನಾನು ನೆಮ್ಮದಿಯಾಗಿದ್ದೀನಿ. ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನ ಪಾಸಿಟಿವ್ ಮತ್ತು ಅಡ್ವಾನ್ಸ್ಡ್ ಆಗಿ ಅಫರ್ಮೇಷನ್ ಫಸ್ಟು ಸಮಸ್ಯೆಯನ್ನ ಹೇಳಿ ಮಾತೆ ಮಹಾಲಕ್ಷ್ಮಿಗೆ. ಆದ ನಂತರ ನೀವು ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡಿಕೊಂಡು ಈ ಪಲಾವ್ ಎಲೆಯ ಮೇಲೆ ಏನು ಶ್ರೀಮಂತ ಬರ್ದಿರ್ತೀರಿ, ಅದನ್ನ ಮಡಚಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ. ಎಷ್ಟು ದಿವಸ ಇಟ್ಕೋಬೇಕು ಗುರುಗಳೇ ಇದನ್ನ ಪರ್ಸಲ್ಲಿ ಅಂತ ಕೇಳ್ತೀರಾ? ಸರಿ ಸುಮಾರು ಒಂದು ಮೂರು ತಿಂಗಳು ಇಟ್ಕೊಳ್ಳಿ. ಮೂರ್ ತೊಂಬತ್ತು ದಿವಸ, ಕರೆಕ್ಟ್ ತೊಂಬತ್ತು ದಿವಸ ಇಟ್ಕೊಳ್ಳಿ. ತದನಂತರ ತೊಂಬತ್ತು ದಿವಸ ಆದ್ಮೇಲೆ ಯಾವುದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಿಬಿಡಿ. ಆಷಾಢ ಶುಕ್ರವಾರದ ದಿನ ಯಾರು ಪಲಾವ್ ಎಲೆಯ ಮೇಲೆ ಕೆಂಪು ಬಣ್ಣದ ಪೆನ್ ಅಥವಾ ಸ್ಕೆಚ್ ಪೆನ್ ಇಂದ ಶ್ರೀಂ ಅಂತ ಬೀಜ ಮಂತ್ರ ಬರೆದು ಕೈಯಲ್ಲಿ ಅದನ್ನು ಹಿಡಿದು ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಮನಸ್ಸಿನಲ್ಲಿ ಶ್ರೀಂ ಎನ್ನುವ ಬೀಜಾಕ್ಷ ಬೀಜ ಮಂತ್ರವನ್ನ ಪಠನೆ ಮಾಡಿ ಲಕ್ಷ್ಮಿಗೆ ನಿಮ್ಮ ಕಷ್ಟವನ್ನ ಹೇಳ್ಕೊಂಡು ಅದನ್ನು ನಿವಾರಣೆ ಮಾಡುವಂತ ಕೇಳಿ, ತದನಂತರ ತೊಂಬತ್ತು ದಿವಸ ಆದ ಮೇಲೆ ಪರ್ಸಲ್ಲಿ ಇಟ್ಕೊಂಡು ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಅಥವಾ ಹಣ ಇಡುವ ಸ್ಥಳದಲ್ಲಿ ಇಟ್ಟು ತದನಂತರ ತೊಂಬತ್ತು ದಿವಸ ಆದ್ಮೇಲೆ ಮರದ ಕೆಳಗಡೆ ವಿಸರ್ ವಿಸರ್ಜನೆ ಮಾಡ್ತಿರೋ, ಇದು ಚಮತ್ಕಾರಿ ರೀತಿಯಲ್ಲಿ ವರ್ಕ್ ಆಗುತ್ತೆ. ಹಣದ ಹರಿವು ನಿಮಗೆ, ಮನಿ ಫ್ಲೋ ನಿಮಗೆ ಅಚ್ಚರಿಯ ರೀತಿಯಲ್ಲಿ ಹೆಚ್ಚಾಗುತ್ತೆ. ಕೆಲಸದ ಆಫರ್ಗಳು ಬರುತ್ತೆ, ಒಳ್ಳೆ ಕೆಲಸ ಮಾಡ್ತೀರಾ, ವ್ಯಾಪಾರ ವೃದ್ಧಿ ಆಗುತ್ತೆ. ವ್ಯಾಪಾರಸ್ಥರು ಬೇಕಾದ್ರೆ ಮನೆಯಲ್ಲೊಂದಿಡಿ, ನಿಮ್ಮ ಅಂಗಡಿಯ ಗಲ್ಲಾಪೆಟ್ಟಿಗೆಯಲ್ಲೂ ಕೂಡ ಇಟ್ಕೋಬಹುದು. ಎರಡನ್ನ ರೆಡಿ ಮಾಡ್ಕೊಳ್ಳಿ. ಆಷಾಢ ಶುಕ್ರವಾರದ ರಾತ್ರಿ ಪಲಾವೆಲೆ ಎರಡು ತಗೊಳ್ಳಿ, ಒಂದರ ಮೇಲೆ ಶ್ರೀಮಂತ ಬರೀರಿ, ಅದನ್ನ ಕ್ಯಾಶ್ ಬಾಕ್ಸ್ ಅಲ್ಲಿ ಮನೆಯಲ್ಲಿ ಇಡ್ಬೋದು, ಪರ್ಸಲ್ಲಿ ಇಟ್ಕೋಬಹುದು. ಎರಡು ಮಾಡ್ಕೊಳ್ಳಿ, ನಾಲ್ಕು ಮಾಡ್ಕೊಳ್ಳಿ, ಐದು ಮಾಡ್ಕೊಳ್ಳಿ, ಅನ್ಲಿಮಿಟೆಡ್. ನಿಮ್ಮ ಮನೆಯಲ್ಲಿ ಐದು ಸದಸ್ಯರಿದ್ದಾರೆ ಅಂದ್ರೆ ಐದು ಪಲಾವ್ ಎಲೆ ಮಾಡಿ ಒಂದ್ರ ಮೇ ಒಂದೊಂದ್ರ ಮೇಲೆ ಶ್ರೀಂ ಶ್ರೀಮ್ ಅಂತ ಬರೆದು ನೀವು ಅಫರ್ಮೇಷನ್ ಮಾಡಿ ಚಾರ್ಜ್ ಮಾಡಿ ಎಲ್ರಿಗೂ ಒಂದೊಂದು ಪರ್ಸಲ್ಲಿ ಇಟ್ಕೊಳಕ್ ಕೊಡಿ. ಒಬ್ಬರೇ ಮಾಡಿ ಎಲ್ರಿಗೂ ಕೊಡಿ, ಅಥವಾ ಇಂಡಿವಿಜುವಲ್ ಅವರವರೇ ಮಾಡ್ಕೋತಾರೆ ಪ್ರಾರ್ಥನೆ ಅಂದ್ರೆ ಅವರು ಮಾಡ್ಕೋಬಹುದು, ಹೆಂಗಾದ್ರೂ ಸರಿ. ತುಂಬಾ ಸರಳವಾದಂತಹ, ಆದ್ರೆ ನೋಡೋದಕ್ಕೆ ಸರಳ, ರಿಸಲ್ಟ್ ಮಾತ್ರ ಅದ್ಭುತವಾಗಿ ಕೊಡುವಂತಹ ಉಪಾಯವನ್ನು ಹೇಳಿದ್ದೀನಿ ಆಷಾಢ ಶುಕ್ರವಾರದ್ದು. ಮಿಸ್ ಮಾಡದೆ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಇಂತಹ ಉಪಾಯಗಳು ಲಕ್ಷ್ಮೀ ಆಕರ್ಷಣೆ, ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂಥದ್ದು. ಆದರೆ ನಿಮಗೆ ಸದಾಕಾಲ ಮನೆಯಲ್ಲಿ ಸಮೃದ್ಧಿ, ಸಂಪತ್ತು, ಲಕ್ಷ್ಮಿ ಆಕರ್ಷಣೆ ಆಗ್ತಾ ಇರಬೇಕು, ಹಣ ಮ್ಯಾಗ್ನೆಟ್ನಂತೆ ಬರ್ತಾ ಇರಬೇಕು, ಕೆಲಸದ ಅವಕಾಶಗಳು ಸೃಷ್ಟಿ ಆಗ್ಬೇಕು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ, ಸದಾ ನಿಮಗೆ ಹಣಕಾಸಿನ ಹರಿವನ್ನ ಕೊಡುತ್ತೆ, ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ಇನ್ನೊಂದ್ಸಲ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ನಂಬರ್ಗೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ನಮ್ಮ ತಂಡ ನಿಮಗೆ ಮನೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ವೀಕ್ಷಕರೇ. ಇದು ಲಕ್ಷ್ಮೀ ಶ್ರೀಚಕ್ರ ಕಳಿಸಿಕೊಡುವ ಅಧಿಕೃತ ವಾಟ್ಸಪ್ ನಂಬರ್, ಇದಕ್ಕೆ ರಿಕ್ವೆಸ್ಟ್ ಹಾಕಿ.
ವೀಕ್ಷಕರೇ, ಮತ್ತೆ ನಾಳೆ ಸಂಜೆ ಇಂತಹ ಮುತ್ತಿನಂತಹ ಸುಲಭ ಸರಳ, ನೋಡೋದಕ್ಕೆ ಸರಳ ಅನ್ಸುತ್ತೆ, ಆದರೆ ಜೀವನವನ್ನೇ ಪರಿವರ್ತನೆ ಮಾಡುತ್ತೆ ಇಂತಹ ರೆಮಿಡಿಗಳ ಜೊತೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾದಲ್ಲಿ ಬರ್ತೀನಿ. ಮತ್ತೆ ಬರ್ತೀನಿ ನಾಳೆ ಸಂಜೆ ಹೊಸ ರೆಮಿಡಿ ತಗೊಂಡು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ಕಷ್ಟ ಸೋಲ್ಬೇಕು, ಮನುಷ್ಯ ಸೋಲ್ಬಾರ್ದು. ಗೆಲುವು ಮನುಷ್ಯರಿಗಾಗ್ಬೇಕು, ಕಷ್ಟಕ್ಕಲ್ಲ. ನೋಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೋದು ನಾನು ಹೇಳ್ಕೊಡ್ತೀನಿ ಪ್ರತಿದಿನ. ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡಬೇಡಿ, ಫ್ರೀಯಾಗಿ ಉಚಿತವಾಗಿ ರೆಮಿಡಿ ಹೇಳ್ಕೊಡ್ತೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಈ ಸಂಚಿಕೆಗೆ ಲೈಕ್ ಮಾಡಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರಿಗೂ ಗೆಲುವಾಗಬೇಕು, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.